ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸ್ನೇಹಿತರೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಮಹಿಳೆಯರಿಗೆಲ್ಲರಿಗೂ ಕೂಡ ಎರಡು ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ ಸ್ನೇಹಿತರೆ. ಸೊ ಯಾರೆಲ್ಲ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನ ಪಡ್ಕೊತಾ ಇದ್ದೀರಾ, ಎಲ್ಲಾ ಮಹಿಳೆಯರಿಗೂ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಅದರ ಜೊತೆಗೆ ಏಳನೇ ಕಂತಿನ ಹಣದಲ್ಲೂ ಕೂಡ ನಿಮ್ಮೆಲ್ಲರಿಗೂ ಕೂಡ ಒಂದು ಡಬಲ್ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಸೊ ಆ ಗುಡ್ ನ್ಯೂಸ್ ಏನು ಅನ್ನೋದನ್ನ ಸ್ಪಷ್ಟವಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ಯಾಕೆ ಅಂದ್ರೆ ಎಷ್ಟೋ ಜನ ನೀವು ನೋಡ್ಬೋದು, ಕಮೆಂಟ್ ಮಾಡಿರುವಂಥವ್ರಾಗ್ಲಿ ಅಥವಾ ನೀವು ಎಲ್ಲಾದರೂ ಹೊರಗಡೆ ನ್ಯೂಸ್ಗಳಲ್ಲಾಗಲಿ ಅಥವಾ ಬೇರೆ ಚಾನಲ್ಗಳಲ್ಲಿ ನೋಡ್ಬೋದು, ತುಂಬ ಜನ ಕಮೆಂಟ್ ಮಾಡೋದು ಏನಂದರೆ, ಸೊ ನಮ್ಮ ರಾಯಚೂರು ಡಿಸ್ಟಿಕ್ಕಿಗೆ ಇನ್ನೂ ಅಮೌಂಟ್ ಬಂದಿಲ್ಲ, ಬೆಳಗಾವಿ ಡಿಸ್ಟಿಕ್ಕಲ್ಲಿ ಇನ್ನೂ ಕೂಡ ಗೃಹಲಕ್ಷ್ಮಿ ಹಣ ಜಮಾ ಆಗಿಲ್ಲ ಅಂತೇಳಿ ಸಾಕಷ್ಟು ಜನ ಹಣ ಮೆಸೇಜನ್ನು ಮಾಡ್ತಾರೆ. ಕೆಲವೊಂದಿಷ್ಟು ಜನ ಬಂದಿದೆ ಅಂತ ಕಮೆಂಟ್ ಮಾಡಿದ್ರೆ, ಇನ್ನು ಕೆಲವೊಂದಿಷ್ಟು ಜನ ಕಮೆಂಟಲ್ಲಿ ಬಂದಿಲ್ಲ ಅಂತ ಕೂಡ ಕಮೆಂಟ್ ಮಾಡ್ತಾರೆ. ಕೆಲವರು ಮೆಸೇಜನ್ನು ಏನು ಕಮೆಂಟ್ ಮಾಡಿರ್ಬೋದು ಅಂತ ಓದ್ತಾರೆ. ಯಾಕಂದರೆ ಇದು ಪಬ್ಲಿಕ್ ಆಗಿರೋದ್ರಿಂದ ಪ್ರತಿಯೊಬ್ಬರು ಮಾಡುವ ಕಮೆಂಟು ಒಬ್ರಿಗೆ ಕಂಡೇ ಕಾಣುತ್ತೆ. ಯಾಕಂದರೆ ತುಂಬ ಜನಕ್ಕೆ ಒಂದು ಮತ್ತು ಎರಡನೇ ಕಂತಿನ ಹಣ ಬಂದ್ಬಿಟ್ಟು ಮಧ್ಯದಲ್ಲಿ ಸ್ಟಾಪ್ ಆಗಿರೋದುಂಟು. ಸೊ ಇನ್ನೂ ಕೆಲವರಿಗೆ ಏನಾಗ್ಬಿಟ್ಟಿದೆ ಅಂದರೆ, ಮೂರು ನಾಲ್ಕು ಮತ್ತೆ ಒಂದು ಎರಡು ಕಂತಿನ ಹಣ ಬಂದು ರೇಷನ್ ಕಾರ್ಡ್ ತಿದ್ದುಪಡಿ ಅಂತ ಹೇಳ್ಬಿಟ್ಟು ಸ್ಟಾಪ್ ಆಗಿತ್ತು. ಬಟ್ ಈಗ ಸರ್ಕಾರ ಅದನ್ನ ಸರಿಪಡಿಸಿದೆ. ಬಟ್ ಕೆಲವೊಂದು ಕಾರಣಗಳಿಂದ ಸೊ ಗೃಹಲಕ್ಷ್ಮಿ ಯೋಜನೆಯ ಹಣ ಕಂಪ್ಲೀಟ್ ಆಗಿ ನಿಮಗೆ ಸಿಕ್ಕೇ ಇಲ್ಲ. ಯಾವ ಕಾರಣಕ್ಕೆ ನೀವೇನ್ ಮಾಡಬೇಕು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬ್ರಾದ್ರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಡಿ. ಸಾಧ್ಯವಾದಷ್ಟು ಸರ್ಕಾರದಿಂದ ಬರುವಂತಹ ವಿಡಿಯೋಗಳನ್ನ ನಾನು ನಿಮಗೆ ಮತ್ತೊಮ್ಮೆ ತಿಳಿಸ್ಕೊಡ್ತೀನಿ, ಹಾಗೆ ಬೆನಿಫಿಟ್ಗಳನ್ನು ಕೂಡ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಸೊ ಈಗ ಮೊದಲನೆಯ ಗುಡ್ ನ್ಯೂಸ್ ಏನಂತ ನೋಡಿದ್ರೆ ಸ್ನೇಹಿತರೆ, ಯಾರೆಲ್ಲ ಗೃಹಲಕ್ಷ್ಮಿ ಯೋಜನೆಗೆ ಮಹಿಳೆಯರೆಲ್ಲರೂ ಕೂಡ ಅರ್ಜಿಯನ್ನು ಹಾಕಿದ್ರಿ, ಅವರಿಗೆ ಒಂದು ಮತ್ತು ಎರಡನೇ ಕಂತಿನ ಹಣ ಬಂದ್ಬಿಟ್ಟು ಸ್ಟಾಪ್ ಆಗಿತ್ತು ನೋಡಿ. ಸೊ ಅವರಿಗೆಲ್ಲರಿಗೂ ಕೂಡ ಈ ಮಾರ್ಚ್ ಮೂವತ್ತೊಂದನೇ ತಾರೀಕೊಳಗೆ ಪ್ರತಿ ಒಬ್ಬರಿಗೂ ಕೂಡ ಗೃಹಲಕ್ಷ್ಮಿ ಯೋಜನೆಯ ಪೆಂಡಿಂಗ್ ಅಮೌಂಟ್ ಏನಂತ ಇರುತ್ತೆ ಅದೆಲ್ಲವೂ ಕೂಡ ನಿಮ್ಮ ಖಾತೆಗೆ ಜಮಾ ಆಗುವ ಹಾಗೆ ಸರ್ಕಾರ ಮಾಡುತ್ತೆ. ಅಂದರೆ ನಿಮ್ಗೆ ಒಂದು ತಿಂಗಳು ಎರಡು ತಿಂಗಳು ಬಂದ್ಬಿಟ್ಟು ಸ್ಟಾಪ್ ಆಗಿರ್ಬೋದು, ಕೆಲವರಿಗೆ ಮೂರು ನಾಲ್ಕು ಕಂತು ಬಂದ್ಬಿಟ್ಟು ಮತ್ತೆ ಸ್ಟಾಪ್ ಆಗಿರ್ಬೋದು. ಯಾರಿಗೆಲ್ಲ ಈ ಥರ ಆಗಿದೆ ಪ್ರತಿ ಒಬ್ಬರಿಗೂ ಕೂಡ ಈ ಮಾರ್ಚ್ ಮೂವತ್ತೊಂದನೇ ತಾರೀಕೊಳಗೆ ಯಾವ ತಿಂಗಳಿನ ಹಣ ಕೂಡ ಪೆಂಡಿಂಗ್ ಇಲ್ಲದೇನೆ ಪೂರ್ತಿಯಾಗಿ ಜಮಾ ಮಾಡುವಂಥ ನಿರ್ಧಾರವನ್ನು ಸರ್ಕಾರ ಕೈಗೊಂಡಿದೆ. ಅದರ ಜೊತೆಗೆ ನೀವು ಅಂದ್ಕೊಂಡಿರ್ಬೋದು ನಮ್ಗೆ ಆರನೇ ಕಂತು ಬಂತು, ಇನ್ನು ಏಳನೇ ಕಂತೆ ಜಮಾ ಆಗಿಲ್ಲ ಅಂತ. ಸ್ನೇಹಿತರೆ, ಇನ್ನೂ ಕೂಡ ಏಳನೇ ಕಂತಿನ ಹಣ ಜಮಾ ಆಗಲಿಕ್ಕೆ ಪ್ರಾರಂಭ ಆಗಿಲ್ಲ, ಇನ್ನೂ ಕೂಡ ಯಾರಿಗೂ ಕೂಡ ಜಮಾ ಆಗಿಲ್ಲ ಸ್ನೇಹಿತರೆ. ತುಂಬ ಜನ ಕಮೆಂಟ್ ಮಾಡ್ತಿದ್ದಾರೆ ನಮ್ಗೆ ಏಳನೇ ಕಂತಿನ ಹಣ ಬಂದಿಲ್ಲ ಅಂತ. ಇನ್ನೂ ಕೂಡ ಯಾರಿಗೂ ಕೂಡ ಏಳನೇ ಕಂತಿನ ಹಣ ಜಮಾ ಆಗಿಲ್ಲ ಸ್ನೇಹಿತರೆ. ಹಾಗೆಯೇ ಒಂದೇ ತಿಂಗಳಲ್ಲಿ ಯಾರಿಗೂ ಕೂಡ ಎರಡು ಕಂತಿನ ಹಣವನ್ನು ಜಮಾ ಮಾಡಿಲ್ಲ. ಅಂದರೆ ಐದನೇ ಕಂತು ಈಗಲೇ ಜಮಾ ಮಾ ಹಣವನ್ನು ಟ್ರಾನ್ಸ್ಫರ್ ಮಾಡಿ ಆರನೇ ಕಂತಿನ ಹಣವನ್ನು ಹಾಕಿಲ್ಲ ಯಾರಿಗೂ ಕೂಡ.
ಯಾಕೆ ಅಂದರೆ ಯಾರಿಗೆ ಪೆಂಡಿಂಗ್ ಹಣ ಇರುತ್ತೋ ಅದು ಒಟ್ಟಿಗೆ ನಾಲ್ಕು ಸಾವಿರ ರೂಪಾಯಿ ಥರ ಜಮಾ ಆಗಿದೆ. ಬಟ್ ಈಗ ಆರನೇ ಕಂತಿಂದು ಜಮಾ ಆಗಿ ಏಳನೇ ಕಂತಿಂದು ಹಣವನ್ನು ಜಮಾ ಮಾಡಿಲ್ಲ ಯಾರಿಗೂ ಕೂಡ. ಪೆಂಡಿಂಗ್ ಹಣ ಈಗ ನಾಲ್ಕನೇ ಕಂತಿನ ಹಣ ಬಂದಿರಲ್ಲ, ಐದನೇ ಕಂತಿನ ಹಣ ಬರೋ ಟೈಮಲ್ಲಿ ನಿಮಗೆ ಎರಡು ಸಾವಿರ ಅಂದರೆ ಎರಡು ಪ್ಲಸ್ ಎರಡು ಸೇರಿ ನಾಲ್ಕು ಸಾವಿರ ಹಣ ಜಮಾ ಆಗಿದೆ. ಅಂದರೆ ಪೆಂಡಿಂಗ್ ಅಮೌಂಟು ಕೂಡ ಸೇರಿ ಜಮಾ ಆಗಿದೆ. ಬಟ್ ಈಗ ಯಾರ್ಯಾರಿಗೆ ಇನ್ನೂ ಪೆಂಡಿಂಗ್ ಅಮೌಂಟ್ ಬಂದಿರಲ್ಲ ನೋಡಿ, ಅವರಿಗೆ ಮಾರ್ಚ್ ಮೊನ್ ಮೂವತ್ತೊಂದನೇ ತಾರೀಕೊಳಗೆ ಕಂಪ್ಲೀಟ್ ಆಗಿ ಜಮಾ ಆಗುತ್ತೆ ಅಂತ ತಿಳಿಸ್ಕೊಟ್ಟಿದ್ದಾರೆ. ಸೊ ಇನ್ನೊಂದು ಗುಡ್ ನ್ಯೂಸ್ ಏನಪ್ಪ ಅಂತ ನೋಡಿದ್ರೆ ಸ್ನೇಹಿತರೆ, ನೆಕ್ಸ್ಟ್ ಮಂತ್ ಈಗ ಮಾರ್ಚ್ ಮಾರ್ಚ್ ಹದಿನೈದನೇ ತಾರೀಕು ಒಳಗಡೆನೆ ಸೊ ಏಳನೇ ಕಂತಿನ ಹಣವನ್ನು ಪೂರ್ತಿಯಾಗಿ ಯಾರೆಲ್ಲ ಗೃಹಲಕ್ಷ್ಮಿ ಯೋಜನೆಗೆ ಹಣವನ್ನು ಜಮಾವನ್ನು ಈಗ ಅರ್ಜಿಯನ್ನು ಹಾಕಿ ಹಣ ಜಮಾ ಆಗದೆ ಇದ್ದವರಿದ್ದಾರೋ ಅಥವಾ ಹಣ ಜಮಾ ಮಾಡೋಕ್ಕಿನ್ನೂ ಸ್ಟಾರ್ಟ್ ಮಾಡಿಲ್ಲ, ಏಳನೇ ಕಂತಿನ ಹಣವನ್ನು ಈಗ ಮಾರ್ಚ್ ಹದಿನೈದನೇ ತಾರೀಕು ಒಳಗಡೆನೆ ಪೂರ್ತಿಯಾಗಿ ಎಲ್ಲರಿಗೂ ಹಾಕುವಂತಹ ನಿರ್ಧಾರವನ್ನು ಸರ್ಕಾರ ಕೈಗೊಂಡಿದೆ. ಈಗ ನೋಡ್ಬೋದು, ತುಂಬ ಜನಕ್ಕೆ ಇನ್ನೂ ಆರನೇ ಕಂತಿನ ಹಣ ಜಮಾ ಆಗದಿದ್ದವರು ತುಂಬ ಜನ ಇದ್ದಾರೆ ಅಂತಲೇ ಹೇಳ್ಬೋದು. ಅಂದರೆ ಈ ತಿಂಗಳು ಎಂಡ್ ತನಕ ಟೈಮ್ ತಗೊತಾರೆ. ಸೊ ಸ್ವಲ್ಪ ಸ್ವಲ್ಪ ಜನಕ್ಕೆ ಹಣವನ್ನು ಟ್ರಾನ್ಸ್ಫರ್ ಮಾಡ್ತಾ ಹೋಗ್ತಾರೆ. ಬಟ್ ಏಳನೇ ಕಂತಿನ ಹಣದಲ್ಲಿ ಮಾರ್ಚ್ ಹದಿನೈದನೇ ತಾರೀಕು ಒಳಗಡೆ ಪ್ರತಿಯೊಬ್ಬರಿಗೂ ಹಣ ಜಮಾ ಮಾಡುವಂಥ ಕೆಲಸವನ್ನ ಸರ್ಕಾರ ಕೈಗೊಂಡಿದೆ. ಇದನ್ನ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಸ್ಪಷ್ಟನೆ ಕೊಟ್ಟಿದ್ದಾರೆ. ಏಳನೇ ಕಂತಿನ ಹಣದಲ್ಲಿ ಮಾರ್ಚ್ ಹದಿನೈದನೇ ತಾರೀಕೊಳಗೆ ಜಮಾ ಮಾಡ್ತೀವಿ, ಹಾಗೆ ಪೆಂಡಿಂಗ್ ಇರುವಂತಹ ಹಣವನ್ನ ಸೊ ಇದು ಮಾರ್ಚ್ ಮೂವತ್ತೊಂದನೇ ತಾರೀಕೊಳಗೆ ಪ್ರತಿಯೊಬ್ಬರಿಗೂ ಜಮಾ ಮಾಡಿ ಯಾರಿಗೂ ಕೂಡ ಪೆಂಡಿಂಗ್ ಅಮೌಂಟ್ ಬರದೇ ಇರೋ ರೀತಿಯಲ್ಲಿ ಮಾಡೋಲ್ಲ, ಎಲ್ಲರಿಗೂ ಕೂಡ ಪೆಂಡಿಂಗ್ ಅಮೌಂಟನ್ನು ಕ್ಲಿಯರ್ ಮಾಡ್ತೀವಿ ಅಂತ ಹೇಳಿ ಅವರೇ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ಸ್ನೇಹಿತರೆ. ಹಾಗೆಯೇ ನೀವು ಏನು ಮಾಡಬೇಕು ಅಂದರೆ ಸ್ನೇಹಿತರೆ, ಯಾರ್ಯಾರಿಗೆ ಯಾವ ಯಾವ ಕಂತಿನ ಹಣ ಬಂದಿಲ್ಲ ಸೊ ಅವರು ದಯವಿಟ್ಟು ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಯಾಕಂದರೆ ನಿಮ್ಮ ಪ್ರತಿಯೊಂದು ಕಮೆಂಟು ತುಂಬಾ ಇಂಪಾ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕಂದರೆ ನಿಮ್ಮ ಕಮೆಂಟನ್ನು ಸೊ ಪ್ರತಿಯೊಬ್ಬರು ನೋಡ್ತಾರೆ. ಇದು ನಿಮ್ಮ ಕಮೆಂಟ್ ಏನಿದೆ ಸೊ ಒಂದು ಸೋಷಿಯಲ್ ಮೀಡಿಯಾ ಆಗಿರೋದ್ರಿಂದ ಪ್ರತಿಯೊಬ್ಬರು ಕೂಡ ನಿಮ್ಮ ಕಮೆಂಟನ್ನು ಓದ್ತಾರೆ, ಅಥವಾ ಒಬ್ಬರು ವಿಡಿಯೋನ ಟ್ರಾನ್ಸ್ ಶೇರ್ ಮಾಡಿದಾಗ ಇನ್ನೊಬ್ಬರು ನೋಡ್ತಾರೆ. ಯಾಕಂದರೆ ನೀವು ಮಾಡೋ ಕಮೆಂಟಿಂದ ಅವ್ರಿಗೂ ಕೂಡ ಸೊ ಯಾವ ಕಂತಿನ ಹಣ ಬಂದಿಲ್ಲ ಅನ್ನೋದನ್ನು ಒಂದು ಓಪನ್ ಅಪ್ ಆಗಿ ಒಂದು ಕಮೆಂಟ್ ಮಾಡಲಿಕ್ಕೆ ಒಂದು ಒಳ್ಳೆ ಅವಕಾಶ ಅಂತಲೇ ಹೇಳ್ಬೋದು. ಸೊ ದಯವಿಟ್ಟು ಯಾರ್ಯಾರಿಗೆ ಯಾವ ಕಂತಿನ ಹಣ ಇನ್ನೂ ಜಮಾ ಆಗಿಲ್ಲ ಅನ್ನೋದನ್ನು ಕಂಪಿ ಕಮೆಂಟ್ ಮಾಡಿ. ಹಾಗೆಯೇ ಎಲ್ಲರಿಗೂ ಕೂಡ ಆರನೇ ಕಂತಿನ ಹಣ ಈಗಾಗಲೇ ಜಮಾ ಆಗಿದೆಯಾ ಅನ್ನೋದು ಕೂಡ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ ಸ್ನೇಹಿತರೆ. ಹಾಗೆ ಪ್ರತಿಯೊಬ್ಬರು ವಿಡಿಯೋ ನೋಡೋರು ವಿಡಿಯೋಕ್ಕೊಂದು ಲೈಕ್ ಕೊಡಿ, ಹಾಗೆಯೇ ಸಾಧ್ಯವಾದಷ್ಟು ವಿಡಿಯೋನ ಶೇರ್ ಮಾಡಿ. ಯಾಕಂದರೆ ತುಂಬ ಜನಕ್ಕೆ ಹಣ ಬರದೇ ಇದ್ದವರಿದ್ದಾರೆ, ಅದಕ್ಕೋಸ್ಕರ ಅವರೆಲ್ಲರಿಗೂ ಕೂಡ ತಲುಪುವಾಗೆ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತೀನಿ. ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆ ಈ ತಿಂಗಳಲ್ಲಿ ಏನಾದರೂ ಎಪ್ಪತ್ತು ಸಾವಿರ ಸಬ್ಸ್ಕ್ರೈಬ್ ನನ್ನ ಚಾನಲಲ್ಲಿ ಆದರೆ ನಾನು ಕ್ಯೂ ಆ್ಯಂಡ್ ಎ ಅಂತ ಹೇಳ್ಬಿಟ್ಟು ಒಂದು ಕ್ವಶನ್ ಆ್ಯಂಡ್ ಆನ್ಸರ್ನ ಮಾಡಬೇಕು ಅಂತ ಇದ್ದೀನಿ. ನಿಮ್ಗೆ ಏನಾದರೂ ನನ್ನ ಬಗ್ಗೆ ಕ್ವಶನ್ನ ಕೇಳಬೇಕು ಅಂತ ಇದ್ದರೆ ಖಂಡಿತವಾಗ್ಲೂ ಕಮೆಂಟಲ್ಲಿ ತಿಳಿಸ್ಕೊಡಿ. ನಾನು ಒಂದು ಕ್ಯೂ ಆ್ಯಂಡ್ ಎ ಅಂತ ಹೇಳಿ ಕ್ವಶನ್ನ ಮಾಡಬೇಕು ಅಂತ ಇದ್ದೀನಿ. ಸೊ ಡೈಲಿ ವ್ಲಾಗ್ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಸ್ನೇಹಿತರೆ. ಆ ವ್ಲಾಗಲ್ಲೇ ನಾನು ಸೊ ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಸರ್ಕಾರದ ಸ್ಕೀಮ್ಗಳ ಬಗ್ಗೆ ಎಲ್ಲದನ್ನೂ ಕೂಡ ಕಂಪ್ಲೀಟ್ ಇನ್ಫಾರ್ಮೇಷನ್ನ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಯಾವ ರೀತಿ ವಿಡಿಯೋ ಮಾಡಿದರೆ ಚೆನ್ನಾಗಿರುತ್ತೆ ಅನ್ನೋದನ್ನು ಕೂಡ ತಿಳಿಸ್ಕೊಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ವಿಡಿಯೋನ ಶೇರ್ ಮಾಡಿ, ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ಸೊ ನಿಮ್ಮೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ನಮಸ್ಕಾರ.